Hello friends, Veena's Kitchenಗೆ ಸ್ವಾಗತ. ನಾನಿವತ್ತು ಬೇಳೆ ಹಾಕದೆ ಮತ್ತು ಹುರಿಯೋದು ಏನು ಹುರ್ಕೊಳ್ದೇನೆ ಹೊಸ ಥರದ ಬದನೆಕಾಯಿ ಹಸಿ ಹುಳಿನ ಈಸಿಯಾಗಿ ಫಟಾಫಟ್ ಅಂತ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ, ನೋಡ್ಕೊಂಬರೋಣ ಬನ್ನಿ. ಬದನೆಕಾಯಿ ಹಸಿ ಹುಳಿ ಮಾಡಲಿಕ್ಕೆ ನಮ್ಮ ಮನೆಯಲ್ಲೇ ಬೆಳೆದಂತಹ ಫ್ರೆಶ್ ಆದ ಬದನೆಕಾಯಿನ ಕಿತ್ಕೊಳ್ಳೋಣ. ಗಿಡದಿಂದ ಕಿತ್ಕೊಂಡು ತಗೊಳ್ಳೋಣ. 3 ಬದನೆಕಾಯಿ ಸಿಕ್ಕಿದೆ. ಇದನ್ನು ಗಿಡದಿಂದ ಕಿತ್ಕೊಂಡು ಬಂದಿದ್ದೀನಿ. ಗಿಡದಿಂದ ಕಿತ್ಕೊಂಡ್ಬಂದಂತಹ ಬದನೆಕಾಯಿಗಳನ್ನು ಚೆನ್ನಾಗಿ ತೊಳ್ಕೊಂಬಂದಿದ್ದೀನಿ. ಇದನ್ನು ಕಟ್ ಮಾಡ್ಕೊಂಡು ತೊಗೊಳ್ಳೋಣ. ಸಾಂಬಾರ್ಗಾಗೋ ಥರ ಕಟ್ ಮಾಡ್ಕೊಳ್ಳೋಣ. ಇದ್ರ ತೊಟ್ಟು ಸಮೇತ ಹಾಕ್ಬೋದು. ಹೀಗೆ ಈಗ ತೊಟ್ಟು ಹಾಕಿದ್ರೆ ನಂಜಾಗೋದಿಲ್ಲ ಅಂತ ಹೇಳ್ತಾರೆ. ನಾನು ಈ ತೊಟ್ಟುಗೂಡನ್ನೇ ಸಾಂಬಾರಿಗೆ ಹಾಕೋತೀನಿ. ಅದನ್ನು ಕಟ್ ಮಾಡಿ ಹಣಿಯೋದಿಲ್ಲ. ಹಾಕೋದ್ರಿಂದ ಸಾಂಬಾರಂತೂ ತುಂಬಾ ಟೇಸ್ಟ್ ಆಗಿರುತ್ತೆ. ಈ ಥರ ಸಾಂಬಾರ್ಗಾಗುವಷ್ಟು ದೊಡ್ಡ ದೊಡ್ಡ ಹೋಳನ್ನು ಮಾಡ್ಕೊಂಡು ತೊಗೊಂಡ್ಬರ್ತೀನಿ. ಇವಾಗ ಎಲ್ಲ ಬದನೆಕಾಯಿ ಹೋಳುಗಳನ್ನು ದೊಡ್ಡ ದೊಡ್ಡದಾಗಿ ಕಟ್ ಮಾಡಿಕೊಂಡು ತೊಗೊಂಡು ಬಂದಿದ್ದೀನಿ. ಈಗ ಇದನ್ನು ಒಂದು ಪಾತ್ರೆಯಲ್ಲಿ ಬರೀ ನೀರಿಗೆ ಈ ಬದನೆಕಾಯಿ ಹೋಳುಗಳನ್ನು ಹಾಕೊಳ್ಳೋಣ. ಹಾಕಿ ಒಂದು ಸ್ವಲ್ಪವೇ ಸ್ವಲ್ಪ ಉಪ್ಪು ಮತ್ತು ಚೂರು ಅರಿಶಿನದ ಪುಡಿನ ಹಾಕ್ಕೊಂಡು ಒಂದು 5 ನಿಮಿಷ ಕ್ಲೀನಾಗಿ mix ಮಾಡಿ ಒಂದು 5 ನಿಮಿಷ ಇದನ್ನು ಇಟ್ಕೋಬೇಕು. ಯಾಕಂದರೆ ಈ ಬದನೆಕಾಯಿ ಎಲ್ಲ ಚೊಗರಿನ ಅಂಶ ಇರುತ್ತೆ, ಇದೆಲ್ಲ ಹೋಗುತ್ತೆ. ಹಾಗಾಗಿ ಬದನೆಕಾಯಿನೂ ಸಹ ಬೆಳ್ಳಗಾಗುತ್ತೆ ಅರಿಶಿನ ಮತ್ತು ಉಪ್ಪು ಹಾಕೋದು ನೋಡಿ. ಸ್ವಲ್ಪ ಹೊತ್ತಿಗೆಲ್ಲ ಬೆಳ್ಳಗಾಗುತ್ತೆ. ಒಂದು 5 ನಿಮಿಷ ಹೀಗೆ ನೀರಿನಲ್ಲಿ ನೆನೆಯಕ್ಕೆ ಬಿಡಬೇಕು. ಮೊದಲು ಹೇಳಿದಕ್ಕೆ ನಾನು ಬದನೆಕಾಯಿ ಹಸಿ ಹುಳಿ ಮಾಡ್ತಾ ಇರೋದು. ಇದಕ್ಕೆ ಜಾಸ್ತಿ ಐಟಮ್ ತಗೊಳ್ಳೋದಿಲ್ಲ, ಎಲ್ಲನೂ ಹಸಿಯಾಗೇ ಹಾಕೋದು. ಬೇಗ ಒಂದು 10 ನಿಮಿಷಕ್ಕೆಲ್ಲ ಈ ಹುಳಿ ಮುಗ್ದೋಗುತ್ತೆ. ಇದಕ್ಕೆ ಏನೇನು ಐಟಮ್ ಬೇಕಂತ ನೋಡ್ಕೊಂಬರೋಣ. ಮೊದಲನೇದಾಗಿ ಒಂದು 2 ಸ್ಪೂನ್ ಆಗುವಷ್ಟು ಕೊತ್ತಂಬರಿ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ, ಮತ್ತು ಒಂದು 2 ಸ್ಪೂನ್ ಆಗುವಷ್ಟು ಪುಟಾಣಿ ಕಡಲೆ ಮತ್ತು ಹುರಿಗಡಲೆ ಅಂತ ಹೇಳ್ತೀವಲ್ವ ಅದು. ನಾನು 2 ಹಸಿ ಮೆಣಸು ಮತ್ತು ಸ್ವಲ್ಪ ಖಾರ ಜಾಸ್ತಿ ಆಗಲಿ ಅಂತ ಹೇಳಿ ಈ ಚಿಕ್ಕ ಚಿಕ್ಕ ಗಾಂಧಾರಿ ಮೆಣಸು ಮತ್ತು ಜೀರಿಗೆ ಮೆಣಸನ್ನು ತೊಗೊಂಡಿದ್ದೀನಿ. ಮತ್ತು ಅರ್ಧ ಕಡಿ ಆಗುವಷ್ಟು ತೆಂಗಿನಕಾಯಿ, ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಕರಿಬೇವಿನ ಎಲೆ, ಮತ್ತು ಸ್ವಲ್ಪ ಹುಣಸೆಹಣ್ಣಿನ ರಸ. ಈ ಮತ್ತು ಹುಣಸೆಹಣ್ಣಿನ ರಸ ಮತ್ತು ಕರಿಬೇವಿನೆಲ್ಲ ಬಿಟ್ಟು ಈ ಉಳಿದಿದ್ದ ಐಟಮ್ಗಳನ್ನೆಲ್ಲ ಹಸಿಯಾಗಿಯೇ ರುಬ್ಕೊಂಬರೋಣ. ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ತಾ ಇದ್ದೀನಿ. ಎಲ್ಲ ಐಟಮನ್ನು ಹಸಿಯಾಗಿ ಹಾಕೋದು. ಎಲ್ಲ ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೊಂಬರೋಣ. ಈ ಮಸಾಲೆಗಳನ್ನೆಲ್ಲ ನೀರು ಹಾಕಿ ಚೆನ್ನಾಗಿ ರುಬ್ಕೊಂಬರೋಣ. ಬದನೆಕಾಯಿ ಹೋಳುಗಳೆಲ್ಲ ನೀರಲ್ಲಿ ಚೆನ್ನಾಗಿ ನೆಂದಿದೆ. ಇದು ಕಪ್ಪೆಲ್ಲ ಬಿಟ್ಕೊಂಡು ಚೆನ್ನಾಗಾಗಿದೆ. ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಬೇಯಲಿಕ್ಕೆ ಇಟ್ಕೊಳ್ಳೋಣ. ಇವಾಗ ಈ ಸ್ವಲ್ಪ ನೀರು ಹಾಕಿ ಪಾತ್ರೆಲಿ ಹಾಕಿ ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಬದನೆಕಾಯಿ ಹೋಳು ಬೇಯಬೇಕಾದ್ರೆ ಇದಕ್ಕೆ ಒಂದು ಸ್ವಲ್ಪ ಲಿಂಬೆಹಣ್ಣು ಗಾತ್ರದ ಹುಣಸೆ ಹಣ್ಣನ್ನು ರಸ ಎಲ್ಲ ಹಿಂಡಿ ತೆಗೆದಿಟ್ಕೊಂಡಿದ್ದೀನಿ. ಹುಣಸೆ ಹಣ್ಣಿನ ರಸ ಸ್ವಲ್ಪ ಹಾಕೋತಿದ್ದೀನಿ. ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಬೆಲ್ಲ, ಮತ್ತು ಸ್ವಲ್ಪನೇ ಸ್ವಲ್ಪ ಉಪ್ಪು, ಮತ್ತು ಸ್ವಲ್ಪ ಅರಿಶಿಣದ ಪುಡಿ ಹಾಕೋಬೇಕು. 1 ಸ್ಪೂನ್ ಆಗುವಷ್ಟು ತೆಂಗಿನ ಎಣ್ಣೆ ಹಾಕೊಳ್ತಾ ಇದ್ದೀನಿ. ಇದನ್ನು ಮುಚ್ಚಿಟ್ಟು ಒಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಬದನೆಕಾಯಿ ಹೋಳು ಬೆಂದ್ಕೊಳ್ಳುತ್ತೆ. ಬದನೆಕಾಯಿ ಹೋಳುಗಳೆಲ್ಲ ಬೇಯಲಿಕ್ಕಿಟ್ಟು 5 ನಿಮಿಷ ಆಗಿದೆ, ಚೆನ್ನಾಗೇ ಬೆಂದಿದೆ. ಇದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನ ಹಾಕೊಳ್ಳೋಣ. ಮತ್ತು ರುಬ್ಬಿಟ್ಟಂತಹ ಮಸಾಲೆನ ಈ ಸಾಂಬಾರಿಗೆ ಸೇರಿಸ್ಕೊಳ್ಳೋಣ. ರುಬ್ಬಿಟ್ಟಂತಹ ಮಸಾಲೆನ ಈ ಹುಳಿಗೆ ಸೇರಿಸ್ಕೊಳ್ಳೋಣ. ಇದೊಂದು ಸ್ವಲ್ಪ ಕುದಿ ಬಂದರೆ ಸಾಕಾಗತ್ತೆ. ತುಂಬ ಈ ಹುಳಿನ ಜಾಸ್ತಿ ದಪ್ಪನೂ ಮಾಡ್ಕೊಳ್ಳಲ್ಲ, ಜಾಸ್ತಿ ತೆಳ್ಳಗಿರಲ್ಲ, ಸ್ವಲ್ಪ ಮೀಡಿಯಮ್ ಹದದಲ್ಲಿರುತ್ತೆ ಈ ಹುಳಿ. ಹುಳಿ ಚೆನ್ನಾಗೆ ಕುದಿ ಬರ್ತಾ ಇದೆ. ಇದನ್ನು ಇವಾಗ ಒಲೆ ಆಫ್ ಮಾಡ್ಕೊಳ್ಳೋಣ. ಮತ್ತು ಮೇಲ್ಗಡೆಯಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಇದನ್ನ ಹಾಕಿ ಒಂದು ಸ್ವಲ್ಪ ಈಗ ಮಡಚ್ಕೊಂಡ್ರೆ ಆಯಿತು. ಮತ್ತು ಈ ಹುಳಿಗೊಂದು ಗಮ್ಮತ್ತಿನ ಒಗ್ಗರಣೆನ ಕೊಡೋಣ. ಈ ಹುಳಿ ಜಾಸ್ತಿ ರುಚಿಯಾಗಿ ಮತ್ತು ಟೇಸ್ಟ್ ಕೊಡಲಿಕ್ಕೆ ನಾನು ಜಾಸ್ತಿ ತೆಂಗಿನೆಣ್ಣೆನ ಯೂಸ್ ಮಾಡ್ತೀನಿ. ಒಂದೆರಡು ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಬಾಣಲಿಗೆ. ಮತ್ತು ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆ, ಒಂದು 3-4 ಮುರಿದಿಟ್ಕೊಂಡಂತಹ ಒಣಮೆಣಸಿನ್ಕಾಯಿ, ಮತ್ತು ಜಾಸ್ತಿ ಪ್ರಮಾಣದಲ್ಲಿ ಇಂಗು ಸಹ ಹಾಕೋಬೇಕಾಗತ್ತೆ.
ಒಗ್ಗರಣೆ ಆಗಿದೆ. ಇದನ್ನು ಈ ಹುಳಿಗೆ ಹಾಕ್ಕೊಳ್ಳೋಣ. ರುಚಿ ರುಚಿಯಾದಂತಹ ಬದನೆಕಾಯಿ ಹಸಿ ಹುಳಿ ರೆಡಿಯಾಗಿದೆ. ಇದು ಬಿಸಿ ಬಿಸಿ ಅನ್ನದ ಜೊತೆ ಮತ್ತು ಚಪಾತಿ, ರಾಗಿ ಮುದ್ದೆ ಜೊತೆ ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ಈ ಹುಳಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thank you.